ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ nadaf pinjara sangha ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕು nadaf pinjara ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕನಕಗಿರಿ ಅಂಜುಮನ್ ಶಾದಿ ಮಹಲಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ nadaf pinjara ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್ ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಕನಕಗಿರಿ ತಾಲೂಕು nadaf pinjara ಸಂಘದ ಅಧ್ಯಕ್ಷರಾದ ಮಾಬು ಸಾಬ್ ಗುರಿಕಾರ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಘದ ಉಪಾಧ್ಯಕ್ಷರಾದ MH Bendigeri, ರಾಜ್ಯ ಸಂಘದ ಖಜಾಂಚಿ ಶಾಬುದ್ದೀನ್ ನೂರ್ಬಾಷಾ, ಕುಷ್ಟಗಿ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಯುವ ನಾಯಕರು, ಗ್ರಾನೈಟ್ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರು, ಕರ್ನಾಟಕ ರಾಜ್ಯ nadaf pinjara ಸಂಘದ ಸಹಕಾರ್ಯದರ್ಶಿ, ರಾಜ್ಯ ಅಹಿಂದ ಸಂಚಾಲಕರು ಆದ LN nadaf, ರಾಜ್ಯ ಸಂಘಟನಾ ಕಾರ್ಯದರ್ಶಿ MM Gadagoli, Shrimati Riyana Banu L nadaf, nadaf pinjar ಸಂಘದ ಬಾಗಲಕೋಟೆ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷೆ, ಜಿಲ್ಲಾಧ್ಯಕ್ಷರು ಸಾಮಾಜಿಕ ನ್ಯಾಯ ವಿಭಾಗ ಕಾಂಗ್ರೆಸ್ ಸಮಿತಿ ಹುಬ್ಳಿ ಧಾರವಾಡ ಮಹಾನಗರ, ಶ್ರೀಮತಿ ಸಲ್ಮಾಜಾನ್ ಜಿಲ್ಲಾಧ್ಯಕ್ಷೆ, ಕೊಪ್ಪಳ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ, ಶ್ರೀಮತಿ ಸೋಫಿಯಾ ಬೇಗಂ ರಾಜಾ ಸಾಬ್ ನದಾಫ್ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಶ್ರೀಮತಿ ಫಾತಿಮಾ ಬೇಗ್ ಲಾಲಾ ಸಾಬ್ ನದಾಫ್ ಜಿಲ್ಲಾ ಉಪಾಧ್ಯಕ್ಷರು ಕೊಪ್ಪಳ. ಸಾಧಕರಿಗೆ ಗೌರವ ಸನ್ಮಾನ. ಹುಸೇನ್ ಸಾಬ್ ನದಾಫ್ ದಾಸಗಾಯನ ಸಾಹಿತ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಅಮೀನಾ ಸಾಬ್ ನವಲಿ ಜಾನಪದ ಕಲೆ ರಾಜ್ಯ ಮಟ್ಟದ ಯುವಮೇಳ ಪ್ರಶಸ್ತಿ ಪುರಸ್ಕೃತರು. ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ಪದಾಧಿಕಾರಿಗಳು, ಕನಕಗಿರಿ ತಾಲೂಕು ಪದಾಧಿಕಾರಿಗಳು, ಹಿರಿಯರು, ಯುವಕರು, ಮಹಿಳೆಯರು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮುದಾಯ ಬೆಳೆದ ಬಂದ ದಾರಿ, ಮಕ್ಕಳಿಗೆ ಶಿಕ್ಷಣದ ಪ್ರಾಮುಖ್ಯತೆ ಕುರಿತು ಸಮುದಾಯದ ಜಾಗೃತಿ ಮೂಡಿಸಿದರಲ್ಲದೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದದೆ ಇಷ್ಟಪಟ್ಟು ಓದಿ ವಿದ್ಯಾವಂತರಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಬೇಕು ಎಂದು ಹೇಳಿ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು.
ವ್ಯಕ್ತಿತ್ವ ಹೊಂದಿದ ಸಮಾಜ ಬಾಂಧವರು. ಆದ್ರೆ ಕೊನೆಗೆ ಸಿಗೋದು ಸ್ವಲ್ಪ ನಮ್ಗೆಲ್ಲರಿಗೂ ಫಲಿತಾಂಶ ಕಡಿಮೆನೆ ಎಲ್ಲ ರಂಗಗಳಲ್ಲೂ. ಔದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ. ಆಧುನಿಕ ತಂತ್ರಜ್ಞಾನಗಳಲ್ಲಿ ನಮ್ಮ ಔದ್ಯೋಗಿಕನೇ ನಮ್ಮಿಂದ ಕಿತ್ಕೊಂಡು ಹೋಗಿದೆ. ಆಮೇಲೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ ಅಂತ ಹೇಳ್ತಿದೀವಿ. ಆದ್ರೆ ಕ್ರಮೇಣ ಕ್ರಮೇಣ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾವು ಮುಂಬರ್ತಾ ಇದ್ದೀವಿ. ಅದಕ್ಕೆ ಕಾರಣನೇ ಇವತ್ತು ಮಾಡುವಂತ ಪ್ರತಿಭಾ ಪುರಸ್ಕಾರ. ನಮ್ಮ ಮಕ್ಕಳು ಶೈಕ್ಷಣಿಕ ರಂಗಗಳಲ್ಲಿ ಒಂದೊಂದು ಹೆಜ್ಜೆ ಏನು ಸ್ವಲ್ಪ ಸ್ವಲ್ಪನಾದ್ರೂ ಒಂದೊಂದು ಮೆಟ್ಲು ಏರ್ತಾ ಮುಂದೆ ಹೋಗ್ತಿದ್ದಾರೆ ಅನ್ನೋದು ಒಂದು ಹೆಮ್ಮೆಯ ಸಂಗತಿ. ಇನ್ನೂ ಮುಂಬರುವ ದಿನಗಳಲ್ಲಿ ಎಲ್ಲ ಮಕ್ಕಳು ಎಲ್ಲ ರೀತಿಯಿಂದಲೂ ಶೈಕ್ಷಣಿಕವಾಗಿ ಮುಂಬರ್ಬೇಕು. ನೋಡ್ರಿ, ನೀವು ಬರೀ 10ನೇ ತರಗತಿ ಅಥವಾ PUCಯಲ್ಲಿ ಪಡೆದ ಉನ್ನತ ಅಂಕಗಳಿಗಾಗಿ ನಮ್ಮ ಸಮುದಾಯ ನಿಮ್ಮನ್ನೆಲ್ಲರನ್ನು ಕರೆದು ಈ ಎಲ್ಲ ಪ್ರತಿಭೆಗಳಿಗೆ ಪುರಸ್ಕಾರ ಕೊಡ್ತಾ ಇದೆ ಅಂದ್ರೆ ನಮ್ಮ ಸಮುದಾಯ ಎಷ್ಟು ಹೆಮ್ಮೆ ಪಡುತ್ತೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ರಿ. ಆದ ಕಾರಣ ನೀವೆಲ್ಲ ಇನ್ನೂ ಹೆಚ್ಚಿನ ಆಸಕ್ತಿ, ಕಷ್ಟಪಟ್ಟು ಓದ್ಬೇಡ್ರಿ. ಕಷ್ಟಪಟ್ಟು ಓದಿದ್ದು ಬರೀ ಮಾರ್ಕ್ಸ್ ಮಾತ್ರ ಸೀಮಿತ ಆಗುತ್ತೆ. ಇಷ್ಟಪಟ್ಟು ಓದ್ರಿ ಮಕ್ಕಳೇ. ಇಷ್ಟಪಟ್ಟು ಓದಿದಾಗ ನೀವು ನಿಮ್ಮ ಕಂಡಂತ ಕನಸು ನೀವು ಸಾಕ್ಷ ಅದು ಒಂದು ಸಾಕಾರ ಆಗುವವರೆಗೂ ನಿಮ್ ಜೊತೆಗೆ ಇರುತ್ತೆ ಆ ವಿದ್ಯೆ. ಶ್ರೀಮಂತಿಕೆ, ಅಧಿಕಾರ ಎಂಬುದು ಶಾಶ್ವತ ಅಲ್ಲ. ಜ್ಞಾನ ಯಾವಾಗ್ಲೂ ನಾವು ಇರುವವರೆಗೂ ನಮ್ಮ ಜೊತೆಗೆ ಇರ್ತದೆ. ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ. ಆದ ಕಾರಣ ನಿಮಗೆ ದೊರಕಿದಂತ ಜ್ಞಾನವನ್ನು ಇನ್ನೊಬ್ಬರಿಗೂ ಕೊಡ್ರಿ. ನೀವು ನಿಮ್ಮ ಒಂದು ತಂದೆ ತಾಯಿಗಳ ಪರಿಶ್ರಮಕ್ಕೆ ಒಂದು ನೀವು ಅವರು ಪಡುವಂತ ಕನಸುಗಳಿಗೆ ಸಾಕಾರ ಆಗ್ರಿ. ನಿಮ್ಮ ನಿಮ್ಮ ಆಸೆಗಳನ್ನ, ಕನಸುಗಳನ್ನ ಜ್ಞಾನದ ಮೂಲಕ ಈಡೇರಿಸ್ಕೊಳ್ರಿ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ನಮ್ಮ ಸಮುದಾಯವು ಇನ್ನೂ ಹೆಚ್ಚಿನ ಜಾಗೃತಿ ಆಗ್ಬೇಕು. ನೋಡ್ರಿ, ನಮ್ಗೆ ಅಧ್ಯಕ್ಷರು ಕೊಡೋದು ಬಹಳ ಸ್ವಲ್ಪ ಸ್ವಲ್ಪ ಕೆಲಸ, ಬಹಳ ದೊಡ್ಡ ಜವಾಬ್ದಾರಿ ನಮ್ಗೇನ್ ತಾಲೂಕುಗಳಿಗೆ ನಾವೆಲ್ಲ ಸದಸ್ಯರಿಗೆ ಕೊಡೋದಿಲ್ಲ. ಅವ್ರು ಕೊಡ್ತಾ ಏನ್ ಕೊಡ್ತಾರ, ಸದಸ್ಯರ ನೋಂದಣಿ ಮಾಡಿಸ್ರಿ ಅಂತಾರ, ಜಾತಿ ಜನಗಣತಿ ಮಾಡ್ರಿ ಅಂತಾರ. ಎಲ್ಲರೂ ಸೇರಿ ಮಾಡ್ದಾಗ್ಲೇ ಆಗ್ಬೇಕು. ಬರೀ ರಾಜ್ಯಾಧ್ಯಕ್ಷರೇ ಮಾಡ್ತಾರೆ, ಜಿಲ್ಲಾಧ್ಯಕ್ಷರೇ ಮಾಡ್ತಾರೆ, ತಾಲೂಕಾ ಅಧ್ಯಕ್ಷರೇ ಮಾಡ್ತಾರೆ ಅಂತ ನಾವು ಕೂರೋದಲ್ಲ. ಪ್ರತಿಯೊಬ್ಬ ಸಮಾಜ ಬಾಂಧವನ ಕರ್ತವ್ಯ ನಮ್ಮ ಸಮುದಾಯದ ಜಾಗೃತಿ ಆಗಿದೆ. ಬರೀ ಸಮಾವೇಶಗಳಲ್ಲಿ ಬಂದು ಚಪ್ಪಾಳೆ ತಟ್ಟಿ ಮನೆಗೆ ಹೋಗಿ ಮರ್ತು ಬಿಡೋದಲ್ಲ. ಪ್ರತಿಯೊಂದು ಕ್ಷಣವೂ ನಮ್ಮ ಸಮುದಾಯದ ಜಾಗೃತಿ ಹೇಗಾಗ್ಬೇಕಂದ್ರೆ ಮುಂಬರುವ ದಿನಗಳಲ್ಲಿ ಸರ್ಕಾರವು ನಮ್ಮ ಬಗ್ಗೆ ಕಾಳಜಿ ಕಳಕಳಿಯನ್ನು ವ್ಯಕ್ತಪಡಿಸ್ಬೇಕು. ಇವ್ರು ಯಾರು nadaf pinjar ಬಾಂಧವರು, ಇವ್ರಿಗೆ ನಾವು ಏನಾದ್ರೂ ಮಾಡ್ಬೇಕಿಲ್ಲ ಅಂದ್ರೆ ಇವ್ರು ನಮ್ಮನ್ನು ಬಿಡೋದಿಲ್ಲ ಅನ್ನುವ ಭಾವನೆ ಅವ್ರಿಗೆ ಬರ್ಬೇಕು. ಅಂದಾಗ ಮಾತ್ರ ನಮ್ಮ ಸಮುದಾಯದ ಒಂದು ಏಳಿಗೆ ಆಗ್ಲಿಕ್ಕೆ ಅವಕಾಶ ಇದೆ. ನಾವು ನಮ್ಮ ಎಚ್ ಇಬ್ರಾಹಿಂ ಸಾಹೇಬ್ರು ಏನ್ ಹೇಳೋದ್ರು, ಬರೀ ನಾವು ಗಾದಿ ಹಾಕೋರಾಗ್ಬಾರ್ದು, ಮೆಕ್ಯಾನಿಕ್ ಆಗ್ಬಾರ್ದು, ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ IAS, KAS officer, ದೊಡ್ಡ ದೊಡ್ಡ ಡಾಕ್ಟರ್ಸ್ ಆಗ್ಬೇಕಂತ ಹೇಳಿ ಕನ್ಸ್ಕೊಂಡ್ರು. ಅವರು ಅತ್ಯಂತ ಕಷ್ಟ ಕಷ್ಟ, ಅವರು ತನು ಮನ ಧನ, ಅವ್ರೇನು ಸುಮ್ಮನೆ ಸಂಘ ಕಟ್ಲಿಲ್ಲ, ಈಸಿ ಇರ್ಲಿಲ್ಲ ಯಾವ್ದು ಅವ್ರಿಗೆ. ಬಹಳ ಕಷ್ಟದಲ್ಲಿ ಬಹಳ ನಿಂದನೆಗಳನ್ನ ಎಲ್ಲಾನು ಅನುಭವಿಸಿ ಸಂಘ ಕಟ್ಟಿ ಹೋಗಿದಾರ. ಅದನ್ನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಬೇಕಂದ್ರ ನಾವೆಲ್ಲರೂ ಜಾಗೃತಿ ಆಗ್ಬೇಕು. ಜಾಗ್ರತೆ ಯಾವ ರೀತಿ ಆಗ್ಬೇಕಂದ್ರೆ, ನಮ್ಮದು ಸಮಾಜ, ನಮ್ಮ ಸಮಾಜ ಮುಂದ್ ಬರ್ಬೇಕು. ನಾವು ಒಬ್ಬ ಸಮಾಜದ ವ್ಯಕ್ತಿ ಮುಂಬರೋದಲ್ಲ, ಎಲ್ಲರೂ ಬರ್ಬೇಕನ್ನುವ ಅಂತ ಮನೋಭಾವನೆ ನಮ್ಮಲ್ಲಿ ಬೆಳಿಬೇಕು.
ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಹಿಂದುಳಿದ ವರ್ಗಗಳ ಸಚಿವರು. ಅವರು ಯಾವಾಗಲೂ ನಮ್ಮ ಸಮುದಾಯದ ಪರವಾಗಿ, ಕನಕಗಿರಿ ತಾಲೂಕಿನ ಶಾಸಕರವರು, ಅವರು ಯಾವಾಗಲೂ ನಮ್ಮ ಒಂದು ಸಮುದಾಯದ ಪರವಾಗಿ ಅತ್ಯಂತ ಅಪಾರವಾದ ಕಾಳಜಿಯನ್ನು ವ್ಯಕ್ತಪಡಿಸಿ ಕುಲಶಾಸ್ತ್ರ ಅಧ್ಯಯನಕ್ಕಾಗಿರ್ಬೋದು, ಹಿಂದುಳಿದ ಕೆಲವೊಂದು ಕಾರ್ಯಕ್ರಮಗಳಲ್ಲಾಗಿರ್ಬೋದು ಬಹಳ ಸಹಾಯ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಮುಂಬರುವ ದಿನಗಳಲ್ಲೂ ನಮಗೆ ಸಹಾಯ ಸಹಕಾರವನ್ನು ಮಾಡಲಿ. ಅಭಿವೃದ್ಧಿ ನಿಗಮ ಮಂಡಳಿ ಎಂಬುದು ಸ್ಥಾಪಿತವಾಗಿದೆ, ಆದರೆ ಅನುದಾನ ಇನ್ನೂ ಬಿಡುಗಡೆ ಆಗಿಲ್ಲ. ಕೇಳ್ತಾನೆ ಇದೀವಿ, ಅವರು ಹೇಳ್ತಾನೆ ಇದ್ದಾರೆ. ಪಾಪ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಘಟಕದ ಪದಾಧಿಕಾರಿಗಳು ವಾರಕ್ಕೆ 4 ಸಾರಿ ವಿಧಾನಸೌಧದ ಮೆಟ್ಟಿಲುಗಳನ್ನು 100 ಸಾರಿ ಹತ್ತಿ ಇಳಿದು ಬರ್ತಾರೆ. ನಾವು ಆ ಮೆಟ್ಟಿಲುಗಳು ಎಷ್ಟು ಅದಾವು, ಎಷ್ಟು ಕೊಠಡಿಗಳು ಅದಾವು ಅಂತ ಹೇಳಿ ಬಹೆಟ್ ಮಾಡುವಷ್ಟು ಪರಿಸ್ಥಿತಿ ನಾವು ವಿಧಾನಸೌಧವನ್ನು ಸುತ್ತ ಬಿಟ್ಟಿದ್ದೀವಿ. ಆದ್ರೆ ನಮ್ಗೇನೂ ಉಪಯೋಗ ಆಗ್ತಿಲ್ಲ. ಆದ್ರಿಂದ ಇನ್ನೂ ಹೆಚ್ಚಿನ ಸಂಘಟನೆ, ಇನ್ನೂ ಹೆಚ್ಚಿನ ಜಾಗ್ರತೆ ನಮಗೆ ಬಂದ್ರೆ ಮುಂಬರುವ ದಿನಗಳಲ್ಲಿ ಸರ್ಕಾರವು ಯಾವುದೇ ಆಗಿರ್ಲಿ, ನಮಗದು ಮುಖ್ಯ ಅಲ್ಲ. ನಮಗೆ ಏನ್ ಬೇಕು, ನಮ್ಮ ಸಮುದಾಯ ಉದ್ಧಾರ ಆಗ್ಬೇಕು, ನಮ್ಮ ಸಮುದಾಯ ಏಳಿಗೆ ಆಗ್ಬೇಕು ಅಂದಾಗ ಮಾತ್ರ ನಾವು ಒಳ್ಳೆ ರೀತಿಯಿಂದ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ನಾವು ನೋಡ್ರಿ, ಈಗೆಲ್ಲ ಸೇರಿ ಎಲ್ಲಿಂದ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಎಲ್ಲಿ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಎಲ್ಲಿಂದ ಈಗೋ ಬರ್ತಿದ್ದೀವಿ ಅಂದ್ರೆ ಈ ಒಂದು ಸಂಘದಿಂದ. ಎಲ್ಲಾನು ನಿಮ್ಮನ್ನೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತಿದೆ. ಇಷ್ಟೆಲ್ಲ ನಾವು ಒಂದು ಅಭಿವೃದ್ಧಿ ಹೊಂದಿದೀವಿ, ಎಲ್ಲ ಬರ್ಬೇಕಂತ ಹೇಳಿ ಆಸಕ್ತಿ ನಮ್ಮಲ್ಲಿ ಬಂದಿದೆ ಅಂದ್ರೆ ಇನ್ನೂ ಹೆಚ್ಚಿನ ಆಸಕ್ತಿನೂ ನಾವು ತೋರಿಸೋಣ. ಎಲ್ಲ ಮುದ್ದು ಮಕ್ಕಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ನೀವು ಆಸಕ್ತಿ ತೋರಿ ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕಲಿತು ಇನ್ನೂ ಹೆಚ್ಚಿನ ವಿದ್ಯಾವಂತರಾಗಿ ಸಮಾಜಕ್ಕೂ ಪೂರಕವಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ತಾ ನನಗೆರಡು ಅವಕಾಶಗಳನ್ನು ಮೊದಲನೇದಾಗಿ, ಆಮೇಲೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಪರಿಶ್ರಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.